Hello, welcome to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ನಿಮಗೆ ಗೊತ್ತು, ಶನಿ ಟ್ರಾನ್ಸಿಟ್, ಸ್ಯಾಟ್ರನ್ ಟ್ರಾನ್ಸಿಟ್ ಆಗ್ತಾ ಇರುವಂಥದ್ದು, ಶನಿ ವಕ್ರ ಆಗ್ತಾ ಇರುವಂಥದ್ದು. ಎಲ್ಲ ಸತಿ 4 ಮಂತ್ಸ್ ಹೀಗೆಲ್ಲ ಇರತ್ತೆ, ಬಟ್ ಈ ಸತಿ ಜಾಸ್ತಿ ಡೇಸಲ್ಲಿ ಇರತ್ತೆ ಶನಿ ವಕ್ರಿ. ಈ ಪರಿಣಾಮ ಎಲ್ಲ ರಾಶಿಯವ್ರ ಮೇಲೂ ಆಗತ್ತೆ, ಎಲ್ಲರ ಮೇಲೂ ಬೀರತ್ತೆ. ಸ್ಪೆಷಲಿ ಯಾರನ್ನು ನಂಬೇಕು, ಯಾರನ್ನು ನಂಬಾರ್ದು ಗೊತ್ತಾಗೋದಿಲ್ಲ, ಡಿಸಿಷನ್ ಮೇಕಿಂಗ್ ಕಷ್ಟ ಆಗತ್ತೆ. ಹೀಗಾಗಿ ಎಷ್ಟೊಂದು ಲವ್ ಲೈಫಲ್ಲಿ ತೊಂದರೆಗಳು ಆಗುತ್ತೆ. ಶನಿ ಟ್ರಾನ್ಸಿಟ್ಗೋಸ್ಕರನೇ ಈ ಎರಡು ಬ್ರಾಸ್ಲೆಟ್ನ ಮಾಡಿದ್ದೀನಿ. ಎರಡೂ ಒಂದೇ ಎನರ್ಜಿ ಇರುತ್ತೆ. ನೀವು ಯಾವುದಾದ್ರೂ ಬ್ರಾಸ್ಲೆಟ್ನ ಪರ್ಚೇಸ್ ಮಾಡಬಹುದು, ಇದನ್ನಾದರೂ ಮಾಡಬಹುದು, ಇದನ್ನಾದರೂ ಮಾಡಬಹುದು, ಅಥವಾ ನಿಮಗೆ ಈ ಕಲರ್ ಬೇಕು, ಈ ಕಲರ್ ಬೇಕಂದ್ರೂ ಓಕೆ. ಎರಡೂ ಎನರ್ಜಿ ಒಂದೇ ರೀತಿಯಾಗಿ ಇರುತ್ತೆ. ಈ ಒಂದು ಬ್ರಾಸ್ಲೆಟ್ ನೀವು ಪರ್ಚೇಸ್ ಮಾಡಬೇಕು ಅಂದರೆ ಈ ಒಂದು whats up ನಂಬರ್ಗೆ ಮೆಸೇಜ್ ಮಾಡಿ ಈ ಬ್ರಾಸ್ಲೆಟ್ನ ಪರ್ಚೇಸ್ ಮಾಡ್ಕೊಳ್ಳಿ. ಲಿಮಿಟೆಡ್ ಸ್ಟಾಕ್ಸ್ ಇರುತ್ತೆ, ಬೇಗ ಖಾಲಿ ಆಗುತ್ತೆ. ಆಮೇಲೆ ನೀವು ಬೇಜಾರು ಮಾಡ್ಕೊತೀರಾ, ಮೇಡಮ್ ನಾನು ಏನು ಕೇಳಿದ್ರೂ ಇಲ್ಲ ಅಂತೀರಾ, ಮೇಡಮ್ ನಾನು ಯಾವಾಗ ಮೆಸೇಜ್ ಮಾಡಿದ್ರೂ ಸೋಲ್ಡ್ ಔಟ್ ಅಂತೀರಾ ಅಂತ ನೀವೇ ಬೇಜಾರು ಮಾಡ್ಕೋತೀರಾ. ಯಾಕಂದರೆ ಶನಿ ಟ್ರಾನ್ಸಿಟ್ ಆಗೋದಕ್ಕೆ ಮುಂಚೆ ನಾವು ಇದನ್ನೆಲ್ಲ ಸೇಲ್ ಮಾಡೋದು ಅಂತ ಇರುತ್ತೆ. ಇದನ್ನೆಲ್ಲ ನಿಮಗೆ ಕೊಟ್ಬಿಡಬೇಕು, ಇಲ್ಲಾಂದರೆ ನಾವು ಅದನ್ನು ಇಟ್ಕೊಂಡು ನೆಕ್ಸ್ಟ್ ಇದಕ್ಕೆ ಯೂಸ್ ಮಾಡೋಕ್ಕಾಗಲ್ಲ. ಒಂದು ಸತಿ ಎನರ್ಜಿ ಕ್ರಿಯೇಟ್ ಆಯ್ತು, ಈಗ ಹೋಳಿ ಹುಣ್ಣಿಮೆ ಆದ ತಕ್ಷಣ ಒಂದಷ್ಟು ಕ್ರಿಸ್ಟಲ್ಸ್ನ ನಾವು ಚಾರ್ಜ್ ಏನು ಮಾಡಿ ಇಟ್ಟಿರ್ತೀವಲ್ಲ, ಅದೆಲ್ಲ ಹೋಗಬೇಕು, ಆ ಒಂದು ಎನರ್ಜಿ ಔಟ್, ಅಲ್ಲಿಂದ ಮೂವ್ ಆಗಬೇಕು. Then only ನಾವು ಹೊಸ ಕ್ರಿಸ್ಟಲ್ಸ್ನ ಚಾರ್ಜ್ ಮಾಡೋದಕ್ಕಾಗೋದು. ಸೊ ಇದೊಂದು ಪಾಯಿಂಟ್ ಅರ್ಥ ಮಾಡ್ಕೊಳ್ಳಿ. ಯಾರಿಗೆಲ್ಲ ಪರ್ಚೇಸ್ ಮಾಡೋ ಇಂಟ್ರೆಸ್ಟ್ ಇದೆಯೋ ಪರ್ಚೇಸ್ ಮಾಡ್ಕೊಳ್ಳಿ. whats up ನಂಬರ್ ಇದೆ. ಸೊ ಈಗಿನ ಇವತ್ತಿನ ರೀಡಿಂಗ್ ಬಂದು ನಿಮ್ಮ person real true deep feelings. ಅದಕ್ಕಿಂತ ಮುಂಚೆ ನಾನಿಲ್ಲಿ ಯಾವ ರಾಶಿಯವರು ಪ್ರೆಸೆಂಟ್ ಇದ್ದೀರಾ ಅನ್ನೋದಕ್ಕೋಸ್ಕರ ಮೆಸೇಜಸ್ ನೋಡ್ತಾ ಇದ್ದೀನಿ. ಕ್ಯಾಪ್ರಿಕಾನ್, ಮಕರ ರಾಶಿ, the energy around you very high energies ಇದೆ. ನೆಕ್ಸ್ಟ್ ಸ್ಕಾರ್ಪಿಯೋ, ವೃಶ್ಚಿಕ ರಾಶಿ, this energy is intense. Maybe ನಿಮ್ಮಿಬ್ಬರ ಮಧ್ಯ ತುಂಬ ಡಿಸ್ಟ್ರಾಕ್ಷನ್ಸ್ ಇದೆ ನಿಮ್ಮಿಬ್ಬರ ಪ್ರೀತಿಯಲ್ಲಿ. Gemini, <laughs> the energy is communicative. So ಮಿಥುನ ರಾಶಿ, ನಿಮ್ಮ ಎನರ್ಜಿ ಕಮ್ಯುನಿಕೇಷನ್ ಮಾಡೋದ್ರ ಕಡೆಗೆ ಅಥವಾ ಏನಂತಾರೆ ಕಾಂಪ್ರಮೈಸ್ ಮಾಡೋದ್ರ ಕಡೆಗೆ ಇದೆ. So let us start.
ಈ ಒಂದು ರೀಡಿಂಗ್ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ, ಅವರ ಹೆಸರನ್ನಾದರೂ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳಿ, ಅವರ ಫೋಟೋನಾದರೂ ನೋಡಿ. ಅವರ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಏನಿದೆ ಪ್ರೀತಿಯಲ್ಲಿ? ಎಸ್, ಈ ಸಮಯದಲ್ಲಿ ಅವರು ತುಂಬ ಹರಿಬರಿ, ಮೇ ಬಿ ವೀಕ್ ಸ್ಟಾರ್ಟ್ ಆಯಿತು ಅಂತನೋ ಏನೋ ಗೊತ್ತಿಲ್ಲ, ತುಂಬ ರಶಲ್ಲಿ ಇದ್ದಾರೆ. ಇಷ್ಟು ದಿನ ಮೇ ಬಿ ನಿನ್ನೆ ಮೊನ್ನೆನೂ ಅಷ್ಟೇ ಅವರು ನಾನು ನಾಳೆ ಮಾತಾಡ್ತೀನಿ, ನಾಡಿದ್ದು ಮಾತಾಡ್ತೀನಿ, ಮತ್ತೆ ಮಾತಾಡ್ತೀನಿ ಅಂತ ಹೇಳಿ ನಿಮ್ಮ ಕಮ್ಯುನಿಕೇಷನ್ನ ಕಟ್ ಮಾಡಿರುವಂಥದ್ದು, ಮಾತಾಡದೇ ಇರುವಂಥದ್ದು. ನಿಮ್ಮ ಪರ್ಸನ್ ನಿಮ್ಮ ಜೊತೆಗೆ ಮಾತಾಡಲಿ ಬಿಡಲಿ, ನಿಮ್ಮ ಹತ್ರ ಮೆಸೇಜ್ ಮಾಡಲಿ ಬಿಡಲಿ, ಆದರೆ ಅವರು ನಿಮ್ಮನ್ನು ಸ್ಪೈ ಮಾಡ್ತಾ ಇರ್ತಾರೆ. ಸ್ಪೈ ಅಂದರೆ ನಿಮ್ಮನ್ನು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ನೀವು ಆ್ಯಕ್ಟಿವ್ ಇದ್ದೀರಾ, ನಿಮ್ಮ ಲಾಸ್ಟ್ ಸೀನ್ ಏನಿದೆ, ಅಥವಾ ಟ್ರೂ ಕಾಲರಿಂದ ಚೆಕ್ ಮಾಡುವಂಥದ್ದು, ನೀವು ಯಾರ್ದಾದ್ರೂ ಜೊತೆ ಮಾತಾಡಿದ್ದೀರಾ ಅಂತ, ಈ ಥರದ್ದೆಲ್ಲ ಈ ಒಂದು ವ್ಯಕ್ತಿ ಅಬ್ಸರ್ವ್ ಮಾಡ್ತಿರುವಂಥದ್ದಿದೆ. ಈ ಪರ್ಸನ್ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ, ಹಾಗಾಗಿನೇ ತುಂಬ ಬೈಸ್ಕೊತೀರಾ ಅಂತ ಅನಿಸುತ್ತೆ. ಈ ವ್ಯಕ್ತಿ ತುಂಬ ಸಿಟ್ಟು, ಕೋಪ ಜಾಸ್ತಿ, ಹಾಗಾಗಿ ಅವಾಗವಾಗ ಬೈಸ್ಕೊತೀರಾ, ಅವಾಗವಾಗ ನಿಮಗೆ ತುಂಬ ಬೇಜಾರಾಗತ್ತೆ, ಯಾಕಪ್ಪ ಇವರು ಇಷ್ಟೊಂದು ನನಗೆ ಹರ್ಟ್ ಮಾಡ್ತಾರೆ ಅಂತ ಅನಿಸುವಂಥದ್ದು. ಸ್ವಲ್ಪ ಈ ವ್ಯಕ್ತಿ ಪಾಸೆಸಿವ್, ಅಂದರೆ ನೀವು ಯಾರ ಜೊತೆಗೂ ಮಾತಾಡಬಾರ್ದು, ನಿಮ್ಮ ಫ್ರೆಂಡ್ಸ್ ಜೊತೆಗೂ ಅಷ್ಟೆ. ಅಕಸ್ಮಾತ್ ನೀನೇನಾದರೂ ಅವ್ರ ಜೊತೆಗೆ ಮಾತಾಡಿದ್ರೆ ಅವರು ನಿನಗೆ ನನ್ನ ಬಗ್ಗೆ, ಪ್ರೀತಿ ಬಗ್ಗೆ ಎಲ್ಲ ನೆಗೆಟಿವ್ ಹೇಳ್ತಾರೆ, ನಿನ್ನ ತಲೆ ಕೆಡಿಸ್ತಾರೆ, ಯಾರ ಹತ್ರನೂ ಮಾತಾಡಬೇಡ, ಈ ಥರ. ಆ ವ್ಯಕ್ತಿಗೆ ಇಷ್ಟ ಆಗೋದಿಲ್ಲ ನೀವು ಯಾರ ಹತ್ರನೂ ಟೈಮ್ ಸ್ಪೆಂಡ್ ಮಾಡೋದು, ಮಾತಾಡೋದು, ಇದೆಲ್ಲ ಅವ್ರಿಗೆ ಇಷ್ಟ ಆಗೋದಿಲ್ಲ. ಆ್ಯಂಡ್ ಎಷ್ಟೋ ಸತಿ ಅವ್ರು ನಿಮ್ಗೆ ಹೇಳ್ತಿರ್ತಾರೆ, ನಿಂಗೆ ಗೊತ್ತಾಗೋದಿಲ್ಲ, ನೀನು ಈಸಿಯಾಗಿ ಬೇರೆಯವ್ರನ್ನ ನಂಬಿಡ್ತೀಯಾ, ಈ ಥರ ಎಲ್ಲ ಅವ್ರು ಬುದ್ಧಿ ಹೇಳ್ತಾರೆ. ಆಮೇಲೆ ಒಂದೊಂದು ಸತಿ ನೀವೇ ಅನ್ಕೊತೀರ, ನಿಮಗೋಸ್ಕರ ನಾನು ಎಲ್ಲರನ್ನೂ ದೂರ ಮಾಡಿದ್ದೀನಿ, ಅಥವಾ ಈಗ ನನ್ನ ಹತ್ರ ಮಾತಾಡೋಕ್ಕೆ ಯಾರೂ ಇಲ್ಲ, ನೀವು ಮಾತಾಡಲ್ಲ ಅಂತ ಅನಿಸುತ್ತೆ ನಿಮಗೆ. ಬಟ್ ಈ ವ್ಯಕ್ತಿ ಏನಂತಾರೆ ಅಂದರೆ, ಈಗ ನನ್ನ ಹತ್ರ ಟೈಮ್ ಇಲ್ಲ ಅಷ್ಟೇ, ಸ್ವಲ್ಪ ನನಗೆ ಟೈಮ್ ಕೊಟ್ಟರೆ I will talk, ಅಥವಾ ನಾನು ಕಾಲ್ ಮಾಡ್ತೀನಿ ಅನ್ನುವಂಥದ್ದು. ಮೇ ಬಿ ಇತ್ತೀಚೆಗೆ ನೀವು ತುಂಬ ಈ ಥರ ಲವ್ ರೀಡಿಂಗ್ಸ್ನ ನೋಡ್ತಾ ಇರುವಂಥದ್ದು, ಅಥವಾ ನಿಮ್ಮ ಪ್ರೀತಿಗೆ ಮ್ಯಾನಿಫೆಸ್ಟ್ ಮಾಡ್ತಾ ಇರುವಂಥದ್ದು. ಮೇ ಬಿ ಆ ವ್ಯಕ್ತಿ ಸರಿ ಹೋಗಲಿ, ಅಥವಾ ಆ ವ್ಯಕ್ತಿಗೆ ಹಣ ಅಟ್ರ್ಯಾಕ್ಟ್ ಆಗಲಿ, ಅಥವಾ ಆ ವ್ಯಕ್ತಿ ಸೆಟಲ್ ಆಗಲಿ ಲೈಫಲ್ಲಿ, ಈ ಥರ ಏನೋ ನೀವು ಪ್ರೇಯರ್ ಮಾಡ್ತಿರುವಂಥದ್ದು, ಮ್ಯಾನಿಫೆಸ್ಟ್ ಮಾಡ್ತಿರುವಂಥದ್ದು, ಆ ವ್ಯಕ್ತಿಗೋಸ್ಕರ ನೀವು ಒಂದಷ್ಟು ರಿಚುವಲ್ಸ್ ಮಾಡ್ತಿರುವಂಥದ್ದು ಅದು ಆಗಿರ್ಬೋದು, ಅಥವಾ ದೇವಸ್ಥಾನದಲ್ಲಿ ಹೋಗಿ ಪೂಜೆ ಮಾಡುವಂಥದ್ದು, ಮಂತ್ರಗಳನ್ನು ಹೇಳುವಂಥದ್ದು, ಅಥವಾ ಇಬ್ಬರೂ ಜೊತೆಗೆ ನೀವು ಹೋಗ್ತಿರ್ಬೋದು ದೇವಸ್ಥಾನಕ್ಕೆ, ಅದು ಚಾನ್ಸಸ್ ಇದೆ.
ಈ ವ್ಯಕ್ತಿ ಸುತ್ತ 3-4 ಜನ ಇದ್ದಾರೆ. ಇದು ಬೇಜಾರು ಮಾಡ್ಕೋಬೇಡಿ, ಇದು ಎಲ್ಲರಿಗೂ ಅಲ್ಲ, ಕೆಲವೊಬ್ಬರಿಗೆ ಮಾತ್ರ. ಈ ವ್ಯಕ್ತಿ ಮೇ ಬಿ ಮ್ಯಾರಿಡ್ ಇರಬಹುದು ಅಥವಾ ನೀವು ಮ್ಯಾರಿಡ್ ಇರಬಹುದು. ಅವ್ರ ಮಕ್ಕಳು ಅವ್ರ ಸರೌಂಡಿಂಗಲ್ಲಿ ಇದ್ದಾರೆ. ಹಾಗಾಗಿ ಅವರಿಗೆ ಜಾಸ್ತಿ ಸಮಯ ಸಿಗೋದಿಲ್ಲ ಮೆಸೇಜ್ ಮತ್ತು ಕಾಲ್ಗಾಗಿ. ಹಾಗಾಗಿ ಅವರು ಸ್ವಲ್ಪ ಅವಾಯ್ಡ್ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಈಗಷ್ಟೇ ಮೇ ಬಿ ಈ ವ್ಯಕ್ತಿ ಬೇರೆ ಊರಿಗೆ ಟ್ರಾವೆಲ್ ಮಾಡಿರಬಹುದು, ಇದು ಟ್ರಾನ್ಸ್ಫರ್ ಆ ರೀತಿ ಆಗಿರಬಹುದು, ಅಥವಾ ಕೆಲಸದ ವಿಚಾರವಾಗಿ ಇವರು ಟ್ರಾವೆಲ್ ಮಾಡಿರಬಹುದು. ಜೊತೆಗೆ ಈಗ recent next month, next 2 ಮಂತ್ಸಲ್ಲಿ ಅವ್ರ ಮನೇಲಿ ಏನೋ ಒಂದು ಫಂಕ್ಷನ್ ಇದೆ. ಅದು ಮದುವೆನೋ ಗೃಹಪ್ರವೇಶನೋ ಸಮಥಿಂಗ್ ಏನೋ ಒಂದು ಫಂಕ್ಷನ್ ಇದೆ. ಹಾಗಾಗಿ ಈ ವ್ಯಕ್ತಿ ಸಂಪೂರ್ಣ ಬ್ಯುಸಿ ಇದ್ದಾರೆ ಆ ಒಂದು ಕೆಲಸದಲ್ಲಿ ಅನ್ಬಹುದು. ಒಂದು ರೀತಿ ನಿಮ್ಗೆ ಅನ್ನಿಸ್ತಾ ಇದೆ ತುಂಬ ನೆಗ್ಲೆಕ್ಟ್ ಮಾಡ್ತಿದ್ದಾರೆ, ಮಾತಾಡ್ತಿಲ್ಲ ಅಂತ. ನೋ, ಆ ವ್ಯಕ್ತಿ ಈಗ ಬ್ಯುಸಿಯಾಗಿರುವಂಥದ್ದು ಕಾಣಿಸ್ತಾ ಇದೆ. ಮೇ ಬಿ ನೀವು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿರ್ಬೋದು. ಇದು ಎಲ್ಲರಿಗೂ ಅಲ್ಲ, because it's a mix, ಏನಂತಾರೆ, ಎಲ್ಲ ವರ್ಗದವರು ಇದನ್ನು ನೋಡ್ತಾ ಇರ್ತೀರ. ಸೊ ನಾನು ಒಂದಷ್ಟು ಚಾನಲ್ ಮೆಸೇಜ್ ಮಾತ್ರ ಇಲ್ಲಿ ಹೇಳೋದಕ್ಕೆ ಸಾಧ್ಯ. ನೀವು ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಅಟೆಂಡ್ ಮಾಡೋದಕ್ಕೆ ಪ್ರಿಪೇರ್ ಆಗ್ತಿರಬಹುದು. ಒಂದು ರೀತಿ ಅವರೇ ನಿಮಗೆ ಇನ್ಸ್ಪೈರ್ ಮಾಡಿರುವಂಥದ್ದು, ಅವರೇ ನಿಮಗೆ ಇನ್ಸ್ಪಿರೇಷನ್. ನೀನು ಈ ಥರ ಅಭ್ಯಾಸ ಮಾಡಬೇಕು, ಈ ಥರ ಇರಬೇಕು, ಡಿಸಿಪ್ಲಿನ್ ಆಗಿ ಇರಬೇಕು, ಈ ಥರ ಎಲ್ಲ ಹೇಳ್ಕೊಟ್ಟಿದ್ದೆ ಅವರು ನಿಮಗೆ. Letter H, I, R, P, A, Y, C, S letter apt ಆಗಿದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರ್ಬೋದು. ಇವನ್ ಎಂ ಇದೆ. ನಿಮ್ಮ ಮೊಬೈಲಲ್ಲಿ ಯಾವುದೋ ಒಂದು ಹೊಸ ಆ್ಯಪ್ನ ನೀವು ಡೌನ್ಲೋಡ್ ಮಾಡ್ಕೊಂಡಿದ್ದೀರಾ, ಆ ಆ್ಯಪಲ್ಲೇ ನೀವು ಬ್ಯುಸಿ ಆಗ್ತಾ ಇದ್ದೀರಾ. ಮೇ ಬಿ ಗೇಮಿಂಗ್ ಆಗಿರ್ಬೋದು, ಶಾಪಿಂಗ್ ಆಗಿರ್ಬೋದು, I don't know. ಜಾಸ್ತಿ ಆ ಆ್ಯಪ್, ಆ ಒಂದು ಆ್ಯಪಲ್ಲೇ ನೀವು ಸಮಯ ಕಳೀತಾ ಇದ್ದೀರಾ. ಹಾಗಾಗಿ ನೀವೊಂಥರ ಏನಂದರೆ, maybe online business, I don't know, online earnings, some earning app, ಮನೇಲಿ ಕೂತ್ಕೊಂಡು ಕೆಲಸ ಮಾಡುವಂಥದ್ದು ಸಮಥಿಂಗ್. ಮೇ ಬಿ ಮೊಬೈಲಲ್ಲೇ ನೀವೇನಾದರೂ ಕೆಲಸ ಮಾಡುವಂಥದ್ದು ಇರಬಹುದು. ಇದ್ರ ಮಧ್ಯೆ ನಿಮ್ಮ ಪರ್ಸನ್ ಡಿಸ್ಟ್ರಾಕ್ಷನ್ಸ್, ನೀನು ಜಾಸ್ತಿ ಮೊಬೈಲಲ್ಲಿ ಆನ್ಲೈನಲ್ಲಿ ಇರ್ತೀಯಾ, ಈ ಥರ ಆ ಥರ ಈ ಥರ ಜಗಳನೂ ಆಗಿದೆ ನಿಮಗೆ. ನೀವು ಅನ್ಕೊತೀರ ನಾನು ಏನಾದರೂ ದುಡಿಮೆ ಮಾಡಬೇಕು, ಏನಾದರೂ ಅವ್ರಿಗೆ ಹೆಲ್ಪ್ ಮಾಡಬೇಕು ಅಂತ, ಈ ಥರನೂ ಚಾನ್ಸಸ್ ಇದೆ. ಇನ್ನು ಕೆಲವೊಂದು ಕೇಸಲ್ಲಿ ಏನಾಗ್ತಿದೆ ಅಂತಂದರೆ, ನೀವು ವರ್ಕ್ ಮಾಡುವಂಥವ್ರಾಗಿದ್ದರೆ ಮೇ ಬಿ ನಿಮ್ಮ ಆಫೀಸ್ ಕಲೀಗ್ಸ್ ಅಥವಾ ನಿಮಗೆ ಪರಿಚಯ ಇರೋರು ನಿಮಗೆ ಕಾಲ್ ಮಾಡಿದ್ದ ವಿಷಯ ನಿಮ್ಮ ವ್ಯಕ್ತಿಗೆ ಗೊತ್ತಾಗಿದೆ. ಸೊ ಆವಾಗಿನಿಂದ ಅವರು ನಿಮ್ಮ ಬಗ್ಗೆ ಎಲ್ಲ ವಿಷಯದಲ್ಲೂ ಸ್ವಲ್ಪ ಸಂಶಯ ಪಡ್ತಾ ಇದ್ದಾರೆ. ಅವರೇ ಕಾಲ್ ಮಾಡಿದ್ರಾ, ನೀನು ಅವ್ರ ಹತ್ರನೇ ಮಾತಾಡ್ದ, ಏನು ವಿಷಯ, ಅವ್ರು ಯಾಕೆ ನಿಂಗೆ ಕಾಲ್ ಮಾಡಿದ್ರು, ಇನ್ನೂ ಮಾಡ್ತಾರಾ, ಈ ಥರ ನಿಮ್ಮನ್ನು ಒಂದು ರೀತಿ ಹಿಂಸೆ ಮಾಡೋದು, ಇರಿಟೇಟ್ ಮಾಡೋದನ್ನು ಮಾಡ್ತಾ ಇದ್ದಾರೆ. ಇದು ಎಲ್ಲರಿಗೂ ಅಲ್ಲ, ಕೆಲವೊಬ್ಬರಿಗೆ ಮಾತ್ರ.
ಎಸ್, ಈ ವ್ಯಕ್ತಿ ಒಂದು ರೀತಿ ಕೊಂಕೆ ಹಾಕೋದು ಅಂತ, ಚುಚ್ಚಿ ಚುಚ್ಚಿ ಮಾತಾಡೋದು ಅಂತಾರಲ್ಲ, ಆ ರೀತಿಯಾಗಿ ಮಾತಾಡ್ತಾ ಇದ್ದಾರೆ ಈ ವ್ಯಕ್ತಿ. ಸೊ ಇದು ನಿಮ್ಮ person real true deep feelings ಆಗಿತ್ತು. ಶನಿ ರೆಟ್ರೋಗೇಟ್ ಆಗ್ತಾ ಇದೆ, ಶನಿ ವಕ್ರಿ ಆಗ್ತಿದ್ದಾರೆ. ಯಾರಿಗೆಲ್ಲ ಈ ಬ್ರಾಸ್ಲೆಟ್ ಹಾಕ್ಕೊಂಡು ಆ ಒಂದು ಎಫೆಕ್ಟ್ನ ಕಡಿಮೆ ಮಾಡ್ಕೋಬೇಕು, ನಿಮ್ಮ ಲೈಫಲ್ಲಿ ಪ್ರೊಟೆಕ್ಷನ್ ಬೇಕು ಅಂತಂದರೆ ಈ ಬ್ರಾಸ್ಲೆಟ್ನ ಯೂಸ್ ಮಾಡಿ. ಎರಡೂ ಒಂದೇ ಎನರ್ಜಿ ಇರುವಂಥದ್ದು, ಯಾವುದಾದ್ರೂ ಪರ್ಚೇಸ್ ಮಾಡ್ಬೋದು ನೀವು. ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಬ್ರಾಸ್ಲೆಟ್ನ ಪರ್ಚೇಸ್ ಮಾಡಿ. ಈ ಒಂದು ರೀಡಿಂಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you.